ಕಾಸರಗೋಡಿನ ಕನ್ನಡ ಭವನ ಮತ್ತು ಗ್ರಂಥಾಲಯದ ಆಶ್ರಯದಲ್ಲಿ ಕನ್ನಡದ ಹಿರಿಯ ಕವಿ ನಾಡೋಜ ಡಾಕ್ಟರ್ ಕೈಯಾರ ಕಿಂಜಣ ಅವರ ಜನ್ಮದಿನೋತ್ಸವವನ್ನು ಆಚರಿಸಲಾಯಿತು ಕನ್ನಡ ಭವನದ ಸ್ಥಾಪಕ ಸಂಚಾಲಕರಾದ ಡಾಕ್ಟರ್ ವಾಮನ್ ರಾವ್ ವೇಕಲ್ ಸಂಧ್ಯಾ ರಾಣಿ ಟೀಚರ್ ದಂಪತಿಗಳು ಕೈಯಾರರ ಭಾವಚಿತ್ರಕ್ಕೆ ಹಾರಾರ್ಪಣೆ ಮಾಡಿ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಕಾಸರಗೋಡಿನ ಕನ್ನಡ ಭವನ ಮತ್ತು ಗ್ರಂಥಾಲಯದ ಆಶ್ರಯದಲ್ಲಿ ಕನ್ನಡದ ಹಿರಿಯ ಕವಿ ನಾಡೋಜ ಡಾಕ್ಟರ್ ಕೈಯಾರ ಕಿಂಜಣ ರೈ ಅವರ ಜನ್ಮದಿನೋತ್ಸವವೊಂದು ಕಾಸರಗೋಡು ನುಳ್ಳಿಪಾಡಿ ಸೀತಮ್ಮ ಪುರುಷ ನಾಯ್ಕ ಸ್ಮಾರಕ ಕನ್ನಡ ಭವನ ಮತ್ತು ಗ್ರಂಥಾಲಯದ ಸಭಾಂಗಣದಲ್ಲಿ ವಿವಿಧ ಕಾರ್ಯಕ್ರಮಗಳೊಂದಿಗೆ ಆಚರಿಸಲಾಯಿತು ಕನ್ನಡ ಭವನದ ಸ್ಥಾಪಕ ಸಂಚಾಲಕರಾದ ಡಾಕ್ಟರ್ ವಾಮನರಾವ್ ವೇಕಲ್ ಸಂಧ್ಯಾ ರಾಣಿ ಟೀಚರ್ ದಂಪತಿಗಳು ಕೈಯಾರರ ಭಾವಚಿತ್ರಕ್ಕೆ ಹಾರಾರ್ಪಣೆ ಮಾಡಿ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಕನ್ನಡ ಸಾಹಿತ್ಯ ಪರಿಷತ್ತು ಕೇರಳ ಗಡಿನಾಡ ಘಟಕದ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ ನಾರಾಯಣ ತೊಟ್ಟಿತೋಡಿ ಅಧ್ಯಕ್ಷತೆ ವಹಿಸಿದ್ದರು ಗಡಿನಾಡ ಚೇತನ ಪ್ರಶಸ್ತಿ ಪುರಸ್ಕೃತ ಕವಿ ರಾಧಾಕೃಷ್ಣ ಕೆ ಉಳಿದಟ್ಟ ಕೈಯಾರರಿಗೆ ನುಡಿ ನಮನ ಸಲ್ಲಿಸಿದರು ಐಕ್ಯಗಾನ ಪುನರ್ನವ ಚೇತನ ಪಂಚಮಿ ಗಂಧವತಿ ಕೊರಗ ಮೊದಲಾದಂತಹ ಕವನಗಳು ದುಡಿತವೇ ದೇವರು ಎನ್ನುವಂತಹ ಆತ್ಮಕಥನ ಅನ್ನ ದೇವರು ಮತ್ತು ಇತರ ಕಥೆಗಳು ಎನ್ನುವಂತಹ ಕಥಾ ಸಂಕಲನ ಸಾಹಿತ್ಯ ದೃಷ್ಟಿ ಎನ್ನುವಂತಹ ವಿಮರ್ಶಾ ಸಂಕಲನ ಹೀಗೆ ಬೇರೆ ಬೇರೆ ಪ್ರಕಾರಗಳಲ್ಲಿ ಕಾವ್ಯ ಕೃಷಿಯನ್ನು ಮಾಡಿದವರು ಕೈಯಾರಿಕಿನ್ಯಣ್ಣ ರೈಗಳು ಅವರ ಸಾಹಿತ್ಯ ದೃಷ್ಟಿಯನ್ನು ವಿಮರ್ಶಾ ಸಂಕಲನಕ್ಕೆ ಬಹುಶಃ ಅದು ನಮ್ಮ ಹಳೆಯ ಹಿರಿಯ ಕವಿಗಳನ್ನು ಪಂಪ ರನ್ನ ಮೊದಲಾದಂತಹ ರಾಘವಂಕ ಮೊದಲಾದಂತಹ ಕವಿಗಳ ಕಾವ್ಯವನ್ನು ಬಗೆದು ನೋಡಿದಂತಹ ಸ್ಥಿತಿ ಬಹಳ ಮನೋಜ್ಞವಾದಂತಹ ಒಂದು ವಿಮರ್ಶಾ ಸಂಕಲನ ಅದು ಬಹಳ ವೈಚಾರಿಕ ನೆಲೆಗಟ್ಟಿನಲ್ಲಿ ನಮ್ಮ ಸಮಸ್ಯೆಗಳನ್ನು ಅಥವಾ ನಮ್ಮ ವರ್ತಮಾನವನ್ನು ಧ್ವನಿಸಿದಂತಹ ಒಂದು ಕವನ ಸಂಕಲನ ಹಿರಿಯ ಸಾಹಿತಿ ಕನ್ನಡ ಹೋರಾಟಗಾರ ಡಾಕ್ಟರ್ ರಮಾನಂದ ಬನಾರಿ ಸಾಹಿತಿ ಭಾರತೀಯ ಪ್ರಸಾರ ಸೇವೆಯ ನಿವೃತ್ತಾಧಿಕಾರಿ ಡಾಕ್ಟರ್ ಶಿವಾನಂದ ಬೇಕಲ್ ಕವಿ ಮಾಧ್ಯಮ ತಜ್ಞ ಡಾಕ್ಟರ್ ವಸಂತಕುಮಾರ್ ಪಿರ್ಲಾ ಕಲಬುರಗಿ ದೂರದರ್ಶನ ಕೇಂದ್ರದ ವಿಶೇಷ ಕಾರ್ಯಕ್ರಮ ಸಂಯೋಜಕ ಡಾಕ್ಟರ್ ಸದಾನಂದ ಪಿರ್ಲಾ ಇವರಿಗೆ ಕನ್ನಡ ಭವನದ ನಾಡೋಜ ಡಾಕ್ಟರ್ ಕಯ್ಯಾರ ರಾಷ್ಟ್ರೀಯ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದು ಪ್ರದಾನ ಮಾಡಲಾಯಿತು ಸಾಹಿತಿ ಡಾಕ್ಟರ್ ಶಿವಾನಂದ ಬೇಕಲ್ ಮತ್ತು ಕವಿ ಮಾಧ್ಯಮ ತಜ್ಞ ಡಾಕ್ಟರ್ ವಸಂತ್ ಕುಮಾರ್ ಪೆರ್ಲಾ ತಮಗೆ ನೀಡಿದ ಪ್ರಶಸ್ತಿಗೆ ಕೃತಜ್ಞತೆ ಸಲ್ಲಿಸಿ ಮಾತನಾಡಿದರು ನಮ್ಮ ತಂಡವನ್ನು ನಾನು ಮಂಗಳೂರಿಂದ ಕಯ್ಯಾರ್ ಅವರ ಕವಿತಾ ಕುಟೀರಕ್ಕೆ ಪೆರಡಾಲದಲ್ಲಿ ಅವ್ರದ್ದು ಮನೆ ಕವಿತಾ ಕುಟೀರಕ್ಕೆ ಹೋಗಿ ಅಲ್ಲಿ ಅವರನ್ನು ರೆಕಾರ್ಡ್ ಮಾಡಿ ಆ ಸಂಭಾಷಣೆ ಸಂದರ್ಶನವನ್ನು ಆಕಾಶವಾಣಿಯಲ್ಲಿ ಪ್ರಸಾರ ಮಾಡತಕ್ಕಂತ ಒಂದು ಧನ್ಯತೆ ಅದು ಇವತ್ತಿನ ದಿನ ಅದು ಪೂರ್ತಿ ಆಯಿತು ಅಂತ ನನ್ಗೆ ಅನಿಸ್ತದೆ ಅತ್ಯಂತ ಖುಷಿಯ ಒಂದು ಧನ್ಯತೆ ಅದು ಅದನ್ನ ಸಂಪ್ರೀತಿಯಿಂದ ನಾನು ಅದನ್ನು ಸ್ವೀಕರಿಸಿದ್ದೇನೆ ಅವರು ಈಗ ಬಹುಶಃ ಕೇಳ್ತಿರ್ಬೋದು ನಾವು ನಾನೀಗ ಇಲ್ಲಿ ಹೇಳ್ತಾ ಇರುವುದನ್ನ ಅವರು ಕೇಳ್ತಿರ್ಬೋದು ಆ ಅವರ ಆ ಒಂದು ಅದ್ ಅದಕ್ಕೋಸ್ಕರ ನಾನು ಹೇಳಿದೆ ಇಲ್ಲಿ ಆ ರೀತಿಯ ಒಂದು ಸ್ಪಂದನ ಒಂದು ವೈಬ್ರೇಷನ್ ಇಲ್ಲಿ ಸೃಷ್ಟಿಯಾಗಿದೆ ಈ ಧನ್ಯತೆ ಗೆ ಬಹಳಷ್ಟು ಸಮಪಾಲನ್ನು ಹೊಂದುವಂತವರು ವಾಮನರಾವ್ ಬೇಕಲ್ ಮತ್ತು ಅವರ ಧರ್ಮ ಪತ್ನಿಯವರು ಒಂಬೈನೂರ ತೊಂಬತ್ತು ಮತ್ತೆ ತೊಂಬತ್ತೈದರ ಆ ಕಾಲಘಟ್ಟದಲ್ಲಿ ಕೈಯಾರ ಕಿಂಜಣ್ ರೈಗಳನ್ನು ಆಕಾಶವಾಣಿಗೆ ನಿಯಮಿತವಾಗಿ ನಾನು ರೆಕಾರ್ಡಿಂಗ್ಗೆ ಆಹ್ವಾನಿಸ್ತಾ ಇದ್ದೆ ಅವರ ದೇಹ ಆರಡಿ ಎತ್ತರದ ಅವರು ಆಜಾನುಬಾಹು ವ್ಯಕ್ತಿತ್ವ ಕೈಯಾರ ಕಿಂಜಣ್ ರೈಗಳನ್ನು ನಿಮಗೂ ಕೂಡ ನೋಡಿ ಗೊತ್ತಿದೆ ಅವರ ಆಜಾದು ಬಾಹು ಬಾಹು ವ್ಯಕ್ತಿತ್ವ ಎಲ್ಲಿ ನನ್ನ ಸಣ್ಣ ವ್ಯಕ್ತಿತ್ವ ಎಲ್ಲಿ ನಾನು ಚೇಂಬರ್ನಲ್ಲಿ ಕೂತ್ಕೊಂಡಿರುವಾಗ ಅವರು ಸೀದಾ ಒಳಗಡೆ ಬಂದು ನನ್ನ ಎರಡೂ ಕೈಗಳನ್ನು ಹೀಗೆ ಕೈಯಲ್ಲಿ ತಗೊಂಡು ತಮ್ಮ ಕಣ್ಣಿಗೆ ಒತ್ತಿಕೊಂಡು ನನಗೆ ವಿದ್ಯಾಭ್ಯಾಸವನ್ನ ಕಲಿಸಿದ ನನಗೆ ಶಿಕ್ಷಣವನ್ನ ಕೊಡಿಸಿದಂತಹ ಆರಂಭದ ಗುರುಗಳು ನಿಮ್ಮ ಅಜ್ಜ ಹಾಗಾಗಿ ನಿಮ್ಮ ಅಜ್ಜನ ಗೌರವ ನಿಮಗೆ ಅಂತ ಹೇಳಿ ನನ್ನ ಎರಡೂ ಕೈಗಳನ್ನು ಕಣ್ಣಿಗೆ ಒತ್ತಿಕೊಳ್ತಾ ಇದ್ದೆ ಆಗ ನಾನು ರೋಮಾಂಚಿತಗೊಳ್ತಾ ಇದ್ದೆ ಕೂತಲಿನ ಎದ್ದು ನಿಂತು ಅವರಿಗೆ ಗೌರವವನ್ನು ಸೂಚಿಸುತ್ತಾ ಇದ್ದೆ ಮತ್ತು ರೋಮಾಂಚನಗೊಳ್ತಾ ಇದ್ದೆ ಅಂತಹ ಕೈಯಾರ ಕಿಂಜಣ್ಣರಾಯಿಗಳ ಹೆಸರಿನ ಪ್ರಶಸ್ತಿಯನ್ನ ಅವರಿಗೆ ವಿದ್ಯೆ ಕಲಿಸಿದ ಶಂಕರಶಾಸ್ತ್ರಗಳ ಮೊಮ್ಮಗನಾಗಿ ಸ್ವೀಕಾರ ಮಾಡುವ ಒಂದು ಸಣ್ಣ ಅರ್ಹತೆ ನನಗೆ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ ಇದು ಒಂದು ಬಹಳ ವಿರಳವಾದ ವಿದ್ಯಮಾನ ಕೈಯಾರ ಕಿಂಜನ್ ರೈಗಳು ಇಲ್ಲ ನನ್ನ ಅಜ್ಜ ಇಲ್ಲದೆ ಹೋಗಿದ್ದಿದ್ರೆ ಕೈಯಾರ ಕಿಂಜನ್ ರೈಗಳು ಬಹುಶಃ ಒಬ್ಬ ಸಾಮಾನ್ಯ ರೈತನಾಗಿ ಅವರು ಇರ್ತಾ ಇದ್ರೇನು ಅವರಿಗೆ ಅವರನ್ನ ಶಾಲೆಗೆ ಎಳ್ಕೊಂಡು ಬಂದು ಅವರಿಗೆ ಶಿಕ್ಷಣ ಕೊಟ್ಟು ಅವರನ್ನ ಶಿಕ್ಷಣದ ಕ್ಷೇತ್ರದಲ್ಲಿ ಹಚ್ಚಿದ ಒಂದು ಒಂದು ಶ್ರೇಯಸ್ಸು ನನ್ನ ಅಜ್ಜನ ಧಾರ್ಮಿಕ ಮುಂದಾಳು ಡಾಕ್ಟರ್ ವೆಂಕಟರಮಣಹೊಳ್ಳ ಹಿರಿಯ ಸಾಹಿತಿ ವೈ ಸತ್ಯನಾರಾಯಣ ಕಾಸರಗೋಡು ನ್ಯಾಯವಾದಿ ಕೆ ಸತ್ಯನಾರಾಯಣ ತಂತ್ರಿ ಕನ್ನಡ ಭವನದ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯಾಧ್ಯಕ್ಷ ಉಮೇಶ್ ರಾವ್ ಕುಂಬಳಿ ರಾಮಣ್ಣ ಮಾಸ್ಟರ್ ದೇಲಂಪಾಡಿ ವಿಜಯಕುಮಾರ್ ಬೆಂಗಳೂರು ಮಾಲತಿ ಬೆಂಗಳೂರು ಅತಿಥಿಗಳಾಗಿದ್ದರು ಖ್ಯಾತ ಗಾಯಕ ಹರಿದಾಸ್ ಕುಮಾರ್ ಹೊಸದುರ್ಗ ಪ್ರಾರ್ಥನೆ ಹಾಡಿದರು ಕನ್ನಡ ಭವನದ ಕಾರ್ಯದರ್ಶಿ ವಸಂತ ಕೆರೆಮನೆ ಸ್ವಾಗತಿಸಿ ಕನ್ನಡ ಸಾಹಿತ್ಯ ಪರಿಷತ್ತು ಕೇರಳ ಗಡಿನಾಡ ಘಟಕದ ಸಂಘಟನಾ ಕಾರ್ಯದರ್ಶಿ ವಿಶಾಲಾಕ್ಷ ಪುತ್ರಕಳ ಕಾರ್ಯಕ್ರಮವನ್ನು ನಿರೂಪಿಸಿದರು ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಭವನದ ಅಧ್ಯಕ್ಷೆ ರೇಖಾ ಸುದೇಶ್ ರಾವ್ ಧನ್ಯವಾದವಿತ್ತರು ನಂತರ ಚುಡುಕು ಸಾಹಿತ್ಯ ಪರಿಷತ್ತು ಕಾಸರಗೋಡು ಜಿಲ್ಲಾ ಘಟಕದ ಅಧ್ಯಕ್ಷೆ ಕವಯತ್ರಿ ಶಾರದಾಮಳೆಯರ್ ಅವರ ಅಧ್ಯಕ್ಷತೆಯಲ್ಲಿ ಕವಿಗೋಷ್ಠಿ ನಡೆಯಿತು ಸುಶೀಲಾ ಕೆ ಪದ್ಯಾಣ ಶಶಿಕಲಾ ಟೀಚರ್ ಕುಂಬಳೆ ಸುಜಿತ್ ಕುಮಾರ್ ಬೇಕೂರು ಮಾಲತಿ ಬೆಂಗಳೂರು ಮೋಹನ್ ದಾಸ್ ಆನೆಪಾಲಡ್ಕ ಚಿತ್ರಕಲಾ ದೇವರಾಜ ಆಚಾರ್ಯ ದರ್ಶನ್ ಚಿರಾಲ್ ಆಚಾರ್ಯ ಗಿರೀಶ್ ಪಿಎಂ ಚಿತ್ತಾರಿ ಜ್ಯೋತ್ನಾ ಎಂ ಕಡಂದೇಲು ರೇಖಾ ರೋಷನ್ ಮಲ್ಲಿಗೆ ಮಾಡು ವಿಶಾಲಾಕ್ಷ ಪುತ್ರಕಳ ಶ್ರೀಹರಿಭಟ್ ಪೇಲ್ತಾಜೆ ಕವನ ವಾಚನ ಮಾಡಿದರು ಚುಟುಕು ಸಾಹಿತ್ಯ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ದೇವರಾಜಾಚಾರ್ಯ ಸೂರಂಬೈಲು ನಿರೂಪಿಸಿದರು ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಕೀಕಾನ ವಿಷ್ಣುಪ್ರಿಯ ಮಹಿಳಾ ಸಂಘದ ಸದಸ್ಯರಾದ ಆಶಾ ನಿರೀಕ್ಷಾ ಶ್ರೀಲಕ್ಷ್ಮಿ ಶೈಲಜಾ ಜಯಶ್ರೀ ವನಶ್ರೀ ಕೀರ್ತಿ ಶ್ವೇತಾ ರತಿ ಗಾಯತ್ರಿಯವರಿಂದ ಕುಣಿತ ಭಜನೆ ಅರ್ಚನಾ ಹೇರೂರು ಅವರಿಂದ ನೃತ್ಯ ಕೃಷ್ಣ ಮಂಗಳೂರು ಕೃಷ್ಣಾನಂದ ಆಚಾರ್ಯ ಮಂಗಳೂರು ಮುರಳೀಕೃಷ್ಣ ನೀರ್ಜಾಲು ಯುಕ್ತಿ ಶೇಷವನ ಮುಕ್ತಿ ಪಿಯರ್ ಮಲ್ಲಿಗೆಮಾಡು ಮುಂತಾದವರಿಂದ ಕೈಯಾರರ ಆಯ್ದ ಕವಿತೆಗಳ ಗಾಯನ ಹಾಗೂ ಇವರಿಂದ ಯೋಗ ಪ್ರದರ್ಶನ ನಡೆಯಿತು ನ್ಯೂಸ್ ಬ್ಯೂರೋ ಕಾಸರಗೋಡ್